2 ತಿಂಗಳ ತಿರುಗಾಡಕತ್ತಾರ. ನಮ್ಮ ತಾಲೂಕಿನಾಗ ಹೆಳವ್ರು ಹೆಂಗ್ ತಿರುಗಾಡ್ತಾರ, ಹೆಳವ್ರು ಹೆಳವ ಮರಾಠ ಹೆಳವ ಹೆಳವ ಅಂತ ಫ್ಯಾಮಿಲಿ ಹಿಸ್ಟ್ರಿ ಹಸ್ತೈತೆ ಅಂತ ಕಡೆ. ಹೆಳವ್ರು ಹೆಂಗ್ ತಿರುಗಾಡಕತ್ತಾರ ಹಂಗ ಇಡೀ ತಾಲೂಕ ತಿರುಗಾಡ್ರ. ಅದು ಮತ್ತೆ ಯಾರವರು ಖರೆ ಖರೆ ಹೇಳೋರಲ್ಲ, ಉಸ್ತುವಾರಿ ಸಚಿವರು. ಓಣೋಣಿ ಗಲ್ಲಿ ಗಲ್ಲಿ ತಿರುಗಾಡ್ರು ಒಂದು ಹುಡುಗ ಹೋಗಿ ಬಟ್ ಹಿಡ್ದಿಲ್ಲ, ಅವ್ರನ್ನ ಮಾತಾಡ್ಸಿಲ್ಲ, ತಲಿ ಮ್ಯಾಗ ಮಾಡಿ ಅವ್ರನ್ನ ನೋಡಿಲ್ಲ. ಇದು ನಮ್ಮ ಹುಕ್ಕೇರಿ ತಾಲೂಕಿನ ಸ್ವಾಭಿಮಾನ ಅನ್ನೋ ಮಾತನ್ನ ಹೇಳಲಿಕ್ಕೆ ನಾ ಇಚ್ಛೆ ಪಡ್ತಾ ಇದ್ದೀನಿ. ಈ ಸೂಜಿ ಡಬ್ಬಣ ದಾರ ಮಾರೋರು ಬರ್ತಾರೆ ಗೊತ್ತೇನು? नाही नाही, विषय तुम्हाला सांगतो. सुई डब्बण आणि दोरा विकणारे येतात दुपारी. ಸೂಜಿ ಡಬ್ಬಣ ದಾರ ಬೇಕೇನ್ರಿ म्हणून विचारतात. ಅವ್ನು ಬೆಳ ಮುಂಜಾನೆ ಸಂಜೆ ತನಕ ಸೂಜಿ ಡಬ್ಬಣ ದಾರದಾಗ ಹುಟ್ಟರ್ ಇರ್ತೈತಿ. ಅವ್ರು ಯಾಕೆ ಬರ್ತಾರಂದ್ರ, कुठलं गंदी गल्लीमध्ये लोक कमी आहे, कुठलं कुठलं घरला कुलूप म्हणजे ಏನದು ಕೀಲಿ, ಯಾವ ಮನಿ ಕೀಲಿ ಹಾಕೈತಿ, ಯಾವ ಕೀಲಿ ಸಡ್ಲೈತಿ, ಯಾವ ಬಾಗಲ ಒಂದ ಒದ್ರ ಮುರಿದು ಬೀಳ್ತೈತಿ, ಈ ಬಾಗಲ್ದಾಗಿಂದ ಹೋಗಿ ಹಿಂದಿನ ಹಿತ್ತಲ ಬಾಗಿಂದ ದಾಟಾಕ್ ಬರ್ತೈತೇನಾ? ಅವರು ಸೂಜಿ ಡಬ್ಣ ದಾರು ನೆವಾದಾಗ ಬಂದಂತ ದರೋಡ್ಕೋರ್ರ ಅವ್ರ. ದರೋಡಿ ಮಾಡಕ್ ಮಧ್ಯಾಹ್ನದಾಗ ಬರ್ತಾರ ಅವ್ರು, ನಮಗ್ ಗೊತ್ತಿರುದಿಲ್ಲ. ಅಂದಾಗ 50,000 ಮಂದಿ ಮುಂದೆ ಮಾತಾಡ್ರ ಅವ್ರು. ಮತ್ ಇವ್ರ ಜೀನ್ಸ್ ಶೆರೆ ಮಾರು ಜೀನ್ಸ್, ಇವ್ರದ್ದು ಶೆರೆ ಮಾರು ಜೀನ್ಸ್, ಶೆರೆ ಮಾರು ಜೀನ್ಸ ರಾಜಕಾರಣ ಮಾಡ್ರೆ ಯಾವ್ದು ರಾಜ್ಯ ಜಿಲ್ಲಾ ತಾಲೂಕ ಉಳ್ದೋತು ಉಳಿತೈತಿ? ಶಕ್ಯ ಇಲ್ಲ, ಶಕ್ಯನೇ ಇಲ್ಲ. ಆದ್ರ ಈ ತಪ್ಪು ನಮ್ಮಿಂದ ಆಗಿದಾವ ಮಾಂತೋನ, ತಪ್ಪು ನಮ್ಮಿಂದ ಆಗಿದಾವ, ನಾವು ಒಪ್ಕೋಬೇಕದು. ಅವಾಗ 19.